ಅಂದರೆ ಡೆವಲಪ್ಮೆಂಟ್ ಹೆಸರಲ್ಲಿ ಸೊ ಅರಣ್ಯನಾಶ ಸಿಕ್ಕಾಪಟ್ಟೆ ಆಗ್ತಾ ಇರುತ್ತೆ.
ಹ್ಞೂ
ಸೊ ಅದಕ್ಕೆಲ್ಲ ಒಂದು ಕಾರಣ ರಾಜಕಾರಣಿಗಳಾಗಿರ್ಬೋದು ಅಥವಾ ನಮ್ಮನ್ನು ಆಡಳಿತ ನಡೆಸ್ತಾ ಇರೋರು ಏನು ಹೇಳ್ತೀವಿ ಅಂತಂದರೆ ಅಭಿವೃದ್ಧಿಗೆ ಇದೆಲ್ಲ ಅನಿವಾರ್ಯ ಅಂತ ಹೇಳ್ತೀವಿ. ಅದರ ಜೊತೆಗೆ ನಮ್ಮದು NGT ಇದೆ, ಆಮೇಲೆ ವನ್ಯಜೀವಿ ಸಂರಕ್ಷಣಾ ಮಂಡಳಿ ಇದೆ.
ಹ್ಞೂ
ಸೊ ಇವ್ರದೆಲ್ಲ ಅಂತ ಅಂದರೆ ಸಾಕಷ್ಟು ಅರಣ್ಯ ನಾಶ ಆಗುತ್ತೆ ಅಂತ ಗೊತ್ತಿದ್ರೂ ಕೂಡ ಪರ್ಮಿಷನ್ ಅದು ಹೇಗೆ ಸಿಗುತ್ತೆ? ಮತ್ತು ಇದರಿಂದ ಭವಿಷ್ಯದಲ್ಲಿ ಎನ್ವೈರನ್ಮೆಂಟಲ್ ಇಂಬ್ಯಾಲೆನ್ಸ್, ಪರಿಸರ ಇಂಬ್ಯಾಲೆನ್ಸ್ ಆಗಲ್ವಾ, ಅಸಮತೋಲನ ಸೃಷ್ಟಿ ಆಗಲ್ವಾ ಅಂತ.
ಹಾಂ, ಖಂಡಿತ ಆಗುತ್ತೆ. ಬಟ್ ಇದು ಅರಣ್ಯ ಒಳಗಡೆ ಏನೇ ನಾನ್ ಫಾರೆಸ್ಟ್ರಿ ಆ್ಯಕ್ಟಿವಿಟಿ ಅದಕ್ಕೆ ಹೇಳ್ತದೆ, ಅದು ಆಗುತ್ತೆ. ಅದಕ್ಕೆ ರೂಲ್ ಇದೆ. forest ಕಾನ್ಸರ್ವೇಷನ್ ಆ್ಯಕ್ಟ್ ಈಗ ಅಮೆಂಡ್ ಆಗಿದೆ 2023ಯಲ್ಲಿ. 1980 ಆ್ಯಕ್ಟ್ ಅದು, ಇಂಡಿಯನ್ forest ಕಾನ್ಸರ್ವೇಷನ್ ಆ್ಯಕ್ಟ್ 1980 ಈಗ ರೀಸೆಂಟ್ ಅಮೆಂಡ್ಮೆಂಟ್ ಆಗಿದೆ. ಅದ್ರ ಪ್ರಕಾರ, ರೂಲ್ ಪ್ರಕಾರನೇ ನಾವು ಕೊಡಬೇಕಾಗ್ತದೆ ಅರಣ್ಯ ಭೂಮಿ ರೈಲ್ವೇಸ್ಗೆ, ಡ್ಯಾಮ್ಸ್ಗೆ, ಇದು ಕಿರು ಅರಣ್ಯ, ಸಾರಿ, ಕಿರು ನೀರು ಯೋಜನೆಗಳಿಗೆ, ಇಲ್ಲ ಕುಡಿಯೋದು ನೀರಿಗೆ.
ಹೌದು, ಡ್ಯಾಮ್ಸ್
ಊರುಗಳಿಗೆ ಕುಡಿಯೋದು ನೀರು ಬೇಕಂದರೆ ಊರು ಎಲ್ಲಿ ಇರುತ್ತೆ ಅದು ಸ್ವಲ್ಪ ಅರಣ್ಯ ಒಂದು ಹೋಗುತ್ತೆ. ಆಮೇಲೆ ಮೈನಿಂಗ್ಗೆ, ಯಾಕೆಂದರೆ ಇದು ಎಲ್ಲ this is required for development. ಡೆವಲಪ್ಮೆಂಟ್ಗೆ ಇದೆಲ್ಲ ಬೇಕು. ಸೊ ಅರಣ್ಯ ಭೂಮಿ ಎಲ್ಲೆಲ್ಲಿ ಇದೆ ನಾವು ಕೊಡಬೇಕಾಗ್ತದೆ ರೂಲ್ ಪ್ರಕಾರ. ಸೊ 1980 forest ಆ್ಯಕ್ಟ್ ಈಗ ರೀಸೆಂಟ್ಲಿ ಅಮೆಂಡ್ ಆಗಿರೋದು, ಅದ್ರ ಪ್ರಕಾರನೇ ಕೊಡ್ತಾ ಇದ್ವಿ. ಅದು ಬಿಟ್ಟು ನಾವು ಯಾರಿಗೆ ಲ್ಯಾಂಡ್ ಕೊಡ್ತಾ ಇಲ್ಲ. ಬಟ್ ಅದಕ್ಕೆ ರಿಸಲ್ಟ್ ಏನಿದೆ ಅಂದರೆ ಅಲ್ಲಿ ಹೋಗಿ ರೋಡ್ಸ್ ಬರುತ್ತೆ, ರೈಲ್ವೇಸ್ಗೆ ಲ್ಯಾಂಡ್ ಕೊಡಬೇಕಾಗ್ತದೆ, ಆಮೇಲೆ ಡ್ಯಾಮ್ಸಿಗೆ ಕೊಡಬೇಕು, ಇದೆಲ್ಲ.
ಟನಲ್ಸು,
ಸೊ
ಪವರ್,
ಹಾಂ, ವಿಂಡ್ ಪವರ್ ನೀವು ನೋಡಿರ್ಬೋದು, ಚಿತ್ರದುರ್ಗ ಕಡೆ ಎಲ್ಲ ವಿಂಡ್ ಮಿಲ್ಸ್ ಇದೆ. ಆಮೇಲೆ ಸೊ ಎಲ್ಲ ಕಡೆ ಈ ಥರ ಇದ್ದರಿಂದ, ಪ್ರೆಷರ್ ಲ್ಯಾಂಡಲ್ಲಿ ಇದ್ದರಿಂದ ಲ್ಯಾಂಡ್ ನಾವು ಕೊಡೋದೆಲ್ಲ ಹೇಳೋಕ್ಕಲ್ಲ. ಯಾಕೆಂದರೆ ಲ್ಯಾಂಡ್ ಕೊಡೋಕ್ಕೆ ನಮ್ಮ ಹತ್ರ ಪದ್ಧತಿ ಇದೆ, there are rules, ಅದ್ರ ಪ್ರಕಾರನೇ ಕೊಡಬೇಕಾಗ್ತದೆ, ಕೊಡ್ತಾ ಇದ್ದೀವಿ. ಸೊ ಅದರಲ್ಲಿ ಆ ಥರನೇ ಕೊಡ್ತಾ ಇದ್ದೀವಿ ನಾವು, ರೂಲ್ ಪ್ರಕಾರನೇ ಕೊಡ್ತಾ ಇದ್ದೀವಿ. ಬಟ್ ಜನರ ಮನಸ್ಸಲ್ಲಿ ಏನಿದೆ ಅಂತ ಅದು ಕರೆಕ್ಟ್, ನಿಜ, ದಟ್ ಅರಣ್ಯ ನಾಶ ಆಗ್ತಾ ಇದೆ, ಕ್ಷೀಣ ಆಗ್ತಾ ಇದೆ. ಬಟ್ ಅರಣ್ಯ ನಾಶ ಆಗ್ತಾ ಇದೆ ಒಂದು ಕಡೆ ನಾವು ಹೇಳ್ತೀವಿ.
ಅಂದರೆ ಎಷ್ಟೋ ಪರಿಸರವಾದಿಗಳು ಎಲ್ಲ ಹೋರಾಟ ಎಲ್ಲ ಮಾಡ್ತಾ ಇರ್ತಾರೆ ಈ ಪ್ರಾಜೆಕ್ಟ್ ಬೇಡ ಅಂತ.
ಹಾಂ,
ಆದಾಗೂ ಕೂಡ ಅವ್ರಿಗೆ ಪರ್ಮಿಷನ್ ಸಿಗುತ್ತಲ್ಲ, ಅವಾಗ ಏನಾಗುತ್ತೆ ಅಂದರೆ ಈ ಏನು ಏಜೆನ್ಸಿಗಳಿದ್ದಾವೆ, NGT ಆಗಿರ್ಬೋದು ಮತ್ತು ವನ್ಯಜೀವಿ ಸಂರಕ್ಷಣಾ ಮಂಡಳಿ, ಪ್ರೆಷರ್ಗೆ they budge down ಅಂತ ಅನ್ಸುತ್ತಾ ಅಂತ ಆ ಥರ ಫೀಲಿಂಗ್.
ಹ್ಞೂ, ಹಾಗೆ ನಿಮಗೆ ಅನಿಸ್ತಾ ಇರ್ಬೋದು. ಸಿ ಆ ಥರ ಇಲ್ಲ, ಈ ಥರ ಇದೆ, ನಾನು ಡಿಫೆಂಡ್ ಮಾಡೋದಿಲ್ಲ. ಬಟ್ ರೂಲ್ ಬಿಟ್ಟು ಕೆಲಸ ಮಾಡೋದು ಕಷ್ಟ. ರೂಲ್ ಬಿಟ್ಟು ಯಾರೂ ಕೆಲಸ ಮಾಡೋದಿಲ್ಲ. ಸ್ಪೆಷಲಿ ಲ್ಯಾಂಡ್ ಕೊಡೋದಾಗ ಸುಮ್ಮನೆ ಕೊಡೋಕ್ಕಾಗಲ್ಲ. ನಮ್ಮ ಆಸ್ತಿ ಅಲ್ಲ ಅದು, ಅದು ನ್ಯಾಷನಲ್ ಟ್ರೆಷರ್. ಸೊ ಅದು ರೂಲ್ ಪ್ರಕಾರನೇ ಕೊಡ್ತೀವಿ. ಪ್ರೆಷರ್ ಆಗುತ್ತೆ, ಆಗ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಬರೇ ಪ್ರೆಷರ್ನಲ್ಲಿ ನಾವು ಕೆಲಸ ಮಾಡ್ತೀವಿ ಇಲ್ಲ, ಆ ಥರನೂ ಇಲ್ಲ. ಸುಮಾರು ಪ್ರೆಷರ್ ನಾವು ತಡಿತೀವಿ, ಆಮೇಲೆ ಡಿಸಿಷನ್ಸ್ ತಗೊಳ್ಳುವಾಗ ಇದೆಲ್ಲ ಆಗುತ್ತೆ. ಪರಿಸರವಾದಿ ಒಂದು ಕಡೆ, ಬಟ್ ಊರು ಜನನೂ ಒಂದು ಕಡೆ ಅಲ್ಲ. ಊರು ಜನ ಹೇಳ್ತಾರೆ, ಇಲ್ಲ ನಮಗೆ ಕುಡಿಯುವ ನೀರು ಕೊಟ್ಟಿಲ್ಲ ಅಂದರೆ ಎಂಥ ಸರ್ಕಾರ, ಯಾಕೆ ಕೊಡ್ತಾ ಇಲ್ಲ, ನಮ್ಮ ಮೇಲೆ ಇದು ನಮ್ಮ ಮೇಲೆ ಅಟ್ಯಾಕೇ ಮಾಡ್ತಾರೆ. ಸೊ ಅದನ್ನು ನೋಡಬೇಕಾಗ್ತದೆ ನಾವು. ಸೊ ಆ ಥರ ಇದೆ.
ಒಂದು ಅಂದ್ರೆ ನಿಮ್ಮ ಸುಪರ್ದಿಗೆ ಬರೀ ಅರಣ್ಯ ಸಂರಕ್ಷಣೆ ಮಾತ್ರ ಬರುತ್ತಾ, ಅರಣ್ಯ ವಿಸ್ತರಣೆನೂ ಅದು you are part of
ಹಾಂ, ಅರಣ್ಯ ವಿಸ್ತೀರ್ಣನೂ ಇದೆ. Actually see, policy central government Bharat ಸರ್ಕಾರದ ಪಾಲಿಸಿ ಏನಂದರೆ 33% ಲ್ಯಾಂಡ್ ಏರಿಯಾ ಅರಣ್ಯ ಇರಬೇಕು. ಅರಣ್ಯ ಅಂದರೆ ಅರಣ್ಯ ಭೂಮಿ. ಸಿ, ಅರಣ್ಯ ಭೂಮಿ ಯಾವುದು ನೋಟಿಫಿಕೇಷನ್ ಇದೆ, ಅರಣ್ಯ ಭೂಮಿ ಥರ ಮಾಡಿದ್ದಾರೆ ಆ್ಯಕ್ಟ್ ಪ್ರಕಾರ, ಇದು ಅರಣ್ಯ ಭೂಮಿ. ಬಟ್ ಅರಣ್ಯ ಭೂಮಿ ಇಲ್ಲಾಂದರೆ ಬೇರೆ ಭೂಮಿಯಲ್ಲಿ ಗಿಡಗಳು ಬೆಳೆಸಬೇಕು ನಾವು. ಯಾಕೆಂದರೆ 33% ಯಾವಾಗಲೂ ಆಗೋದಿಲ್ಲ. ನಮಗೆ ಇರೋದು ಕರ್ನಾಟಕದಲ್ಲಿ 21% ಭೂಮಿ, 21% ಭೂಮಿ ಇರೋದು ನಮ್ಮ ಹತ್ರ. ಸೊ 33% ಹೆಂಗಾಗುತ್ತೆ? ಹೊರಗಡೆನೇ ಹೋಗಬೇಕಲ್ಲ, ಸೋಷಿಯಲ್ ಫಾರೆಸ್ಟ್ರಿ ಹೋಗಬೇಕು ಅಥವಾ ಫಾರ್ಮರ್ಸ್ ಲ್ಯಾಂಡ್ಸಲ್ಲಿ ಹೋಗಬೇಕು. ಆ ಥರ ಮಾಡಿದರೆ ಮಾತ್ರ ಬರುತ್ತೆ, ಇಲ್ಲಾಂದರೆ 33% ಯಾವಾಗಲೂ ನಮಗೆ.
ಬಟ್ ಫಾರ್ಮರ್ಸ್ ಲ್ಯಾಂಡ್ನಲ್ಲಿ ಅಥವಾ ಸೋಷಿಯಲ್ ಫಾರೆಸ್ಟ್ರಿಗೆ ಏನಾದರೂ ಸ್ಕೀಮ್ಸ್ ಆ ಥರ ಎಕ್ಸ್ಪ್ಯಾನ್ಷನ್ ಇದೆಯಾ ಮೇಡಮ್, ಹೇಗೆ?
ಹಾಂ ಹಾಂ ಹೌದು, ಸ್ಕೀಮ್ಸ್ ಇದೆ. ಅದು ಸ್ಯಾಟಲೈಟ್ ಇಮೇಜರಿ ನೋಡಿದರೆ ಗೊತ್ತಾಗುತ್ತೆ, ಭಾಳ ಕ್ಲಿಯರಾಗಿ ಗೊತ್ತಾಗುತ್ತೆ ಅದರಲ್ಲಿ ದಟ್ ಅರಣ್ಯ ಭೂಮಿ ಎಷ್ಟಿದೆ ನಮ್ಮ ಹತ್ರ ಮತ್ತು ಅರಣ್ಯ ಭೂಮಿ ಇಲ್ಲದೆ ಗಿಡಗಳು ಎಷ್ಟಿದೆ ನಮ್ಮದು. ಇವತ್ತಿನ ಕಾಲಲ್ಲಿ ನೀವು ಎಲ್ಲ ಕಾಫಿ ಎಸ್ಟೇಟ್ಸ್ ನೋಡಿ, ಅದು ಸ್ಯಾಟಲೈಟ್ ಇಮೇಜರಿಯಲ್ಲಿ ಅರಣ್ಯನೇ ಕಾಣುತ್ತೆ. ಕಾಫಿ ಇರಲಿ, ಟೀ ಇರಲಿ, ಎಲ್ಲ ಶೇಡ್ ಬೇರಿಂಗ್ ಅಲ್ಲ. ಆಮೇಲೆ ರೈತರ ಭೂಮಿಯಲ್ಲಿ ಪ್ಲಾಂಟೇಶನ್ಸ್ ಇರಲಿ, ಸೊ ಅದು ಎಲ್ಲನೂ ಈ ಲೆಕ್ಕಕ್ಕೆ ಮಾಡಿದರೆ ಮಾತ್ರ 33% ಬರುತ್ತೆ. ಯಾಕೆಂದರೆ 33% ಲ್ಯಾಂಡೇ ಇಲ್ಲ ಅಂದರೆ 33% ಕವರ್ ಏನು ಬರುತ್ತೆ?